ನಮಸ್ಕಾರ ಕರುನಾಡು, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಚಾನಲ್ ನೋಡೋರು ಲೈಕು, ಶೇರು, ಸಬ್ಸ್ಕ್ರೈಬು ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಹಾತ್ಮರನ್ನು ನೆನೆಯುವುದೇ ಒಂದು ಮಹಾಮುಕ್ತಿ. ಇಂಥ ಮುಕ್ತಿ ಮಂಟಪದಲ್ಲಿ ಮಹಾತ್ಮರಾಗಿ ಸದಾಕಾಲ ನೆನೆದವರ ಮನದಲ್ಲಿ ನೆಲೆಸಿರುವ ಶಿವಯೋಗಿಗಳು ಅಲ್ಲಿಪುರ ತಾತನವರು. ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ? ನಾನು ಹೇಳ್ತಾ ಇರೋದು ನಮ್ಮ ಮೈಸೂರಿನ ಶಿವಯೋಗಿ ಸಾಮ್ರಾಟ ಮಹಾದೇವ ತಾತ ಅವ್ರ ಬಗ್ಗೆ. ಬನ್ನಿ, ಇವತ್ತು ನಾವು ಮೈಸೂರಿಂದ ಒಂದು 40 ಕಿಲೋಮೀಟ್ರಲ್ಲಿರುವಂಥ ಮಹಾದೇವ ತಾತ ಅವರ ಗದ್ದಿಗೆನ ನೋಡ್ಕೊಂಬರೋಣ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಬಳ್ಳಾರಿಯಿಂದ ಬಂದಿದ್ದೀವಿ.
ಬಳ್ಳಾರಿಯಿಂದ.
ಹಾಂ,
ಶ್ರೀ ಸದ್ಗುರು ಮಹಾದೇವ ತಾತ ಅವ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ ನಮಗೆ?
ಈ ಮಾಹಿತಿ ಅಂದರೆ ತಾತನವರು 300 ವರ್ಷ ಇದ್ರು ಅಂತೇಳಿ ಪ್ರೂಫ್ ಇದೆ ಜೀವಂತವಾಗಿ. ಆ್ಯಕ್ಚುಲಿ ಅದು 700 ವರ್ಷ ಮೇಲ್ಪಟ್ಟಂತೇಳಿ ತಾತನವರು ಇದ್ದಿದ್ದ ಪ್ರಕಾರ ಛತ್ರಪತಿ ಶಿವಾಜಿ ನೋಡಿ ಅಂತ ಹೇಳಿದ್ದಾರೆ ತಾತ. ಅಂದ್ರೆ ಶ್ರೀಶೈಲದಲ್ಲಿ ಒಂದು ಟೈಮ್ ಕೂತಾಗ ಧ್ಯಾನದಲ್ಲಿ ಕೂತಿದ್ರಂತೆ. ಛತ್ರಪತಿ ಶಿವಾಜಿ ಅವರು ಕುದುರೆ ಮೇಲೆ ಹೋದ್ರಂತೆ. ಯಾರಲ್ಲೇ ಇದು ಅಂದ್ರೆ ಛತ್ರಪತಿ ಶಿವಾಜಿಯಪ್ಪ ಅಂದ್ರೆ ಆ ಪೀರಿಯಡ್ ಇಂದ ತಾತ ಇದಾರ ಅಂತ ಹೇಳಿದ್ ನಾನು. ಅಂದ್ರೆ ಇದು ಭಕ್ತರಿಗೆ ಬಳ್ಳಾರಿಯಲ್ಲಿ ಇದ್ದಾಗ ಹೇಳಿದ್ದು. ಹಾಗೆ ತಾತಂದು ಇತಿಹಾಸ ಗೊತ್ತಿಲ್ಲ ಪರ್ಫೆಕ್ಟ್ ಆಗಿ ಯಾರ್ದು. ಹಂಗಾಗಿ 700 ವರ್ಷ ಅಂದ್ರೆ 300 ವರ್ಷ ಪ್ರೂಫ್ ಇದೆ ತಾತಂದು ಇದ್ದಿದ್ದು. ಎಲ್ಲ mysuru ಅರಮನೆಯಲ್ಲಿ ಎಲ್ಲ ಇದ್ರು ತಾತ. ಅಲ್ಲಿಂದ ಕಾಶಿಗೆ ಹೋದ್ರು. ಆಮೇಲೆ ಎಲ್ಲ ಅಲ್ಲಿ ಎಲ್ಲ ವಿದ್ಯಾಭ್ಯಾಸ ಮಾಡಿ ಅದು ಕಲ್ತಿದ್ದೆಲ್ಲ ಗಂಗಮ್ಮಗೆ ಅರ್ಪಿಸಿ ಮತ್ತೆ ಬಂದು ತಾತ ಎಲ್ಲಿ ಸೈನ್ ಮಾಡಿಲ್ಲ, ಹೆಬ್ಬಟ್ಟೆ ಓದ್ತಿದ್ದಾರೆ. ಆಮೇಲೆ ಈ ಕಡೆ ಬಂದು ಅಲ್ಲಿಂದ ಹಿಮಾಲಯದಿಂದ ಬಂದು ನಗರೂರಲ್ಲಿ ಬಂದ್ರು. ನಗರೂರು ಅಂತೇಳಿ ಟ್ರೈನಲ್ಲಿ ಬರೋ ಹೊತ್ನಾಗ ನಗರೂರು ಅಂತ ಬೋರ್ಡ್ ನೋಡಿದ್ರು. ನಾ ಗುರೂರ್ ಅಧಿಕಂ ಅಂತೇಳಿ ಅನ್ಕೊಂಡು, ಅಂದ್ರೆ ಗುರುಕ್ಕಿಂತ ಅಧಿಕ ಯಾರಿಲ್ಲ ಅಂತ ಅಲ್ಲಿ ಹೇಳಿದ್ರಂತೆ. ಫಸ್ಟ್ ಆದೋನಿ, ಆಂಧ್ರದಲ್ಲಿ ಆದೋನಿ ಹತ್ರ ಬರುತ್ತೆ ನಗರೂರು ಅಂತೇಳಿ. ಅಲ್ಲಿ ಬಂದು ಅಲ್ಲಿ ಫಸ್ಟ್ ತಾತ ಒಂದು 6 ವರ್ಷ ಇದ್ರು ಅಲ್ಲಿ. ಅಲ್ಲಿಂದ ಮತ್ತೆ ಆದೋನಿಗೆ ಬಂದ್ರು. ಅಲ್ಲೊಂದು ನಗರೂರಲ್ಲಿ ಒಂದು ಮಠ ಮಾಡಿದ್ಮೇಲೆ ಆದೋನಿಗೆ ಬಂದ್ರು. ಆದೋನಿಯಿಂದ ಬಳ್ಳಾರಿಗೆ ಬಂದ್ರು. ಅಲ್ಲಿ ಬಳ್ಳಾರಿಗೆ ಬಂದು ಅಲ್ಲಿಂದ ಹಂಗೆ ಸಂಚಾರ ಮಾಡ್ಕೊಂತ ಬಂದು 9 ಮಠ ಕಟ್ಟಿದ್ದಾರೆ ತಾತ. 9 ಮಠ ಅಂದ್ರೆ ನಗರೂರು, ಆದೋನಿ, ಬಳ್ಳಾರಿ, ಹಂಸಾಗರ, ಹಳ್ಳಿ ಮಠ, ಶಿವಕಂಚಿ ಮಠ, ಸಂತೆಬನ್ನೂರು, ಧಾರವಾಡ, mysuru ಮಠ. ಈಗ 9 ಮಠ ಕಟ್ಟಿ 9 ಮಠ ಟ್ರಸ್ಟ್ಗಳೆಲ್ಲ ನಡೆಸ್ತಾ ಇದಾರೆ. 9 ಮಠದಲ್ಲಿ ಅಮಾವಾಸ್ಯೆ ದಿನ ದಾಸೋಹ ನಡೆಯುತ್ತೆ, ಪ್ರತಿದಿನ ನಿತ್ಯ ರುದ್ರಾಭಿಷೇಕ ನಡೆಯುತ್ತೆ. ಎಲ್ಲಾ ಮಠದಲ್ಲೂ ಹೋದ್ರು ನಿತ್ಯ ಪೂಜೆ, ದಾಸೋಹ ಪ್ರತಿ 9 ಮಠದಲ್ಲೂ.
9 ಮಠಕ್ಕೂ ಏನೋ ಹೆಸರುಗಳು ಹೇಳ್ತಿದ್ರಿ ಸರ್, ಅದನ್ನ ಹೇಳ್ತಿದ್ರಿ.
ಅಂದ್ರೆ ಒಂದೊಂದು ಮಠದಲ್ಲಿ ಒಂದೊಂದು ತಾತ ಶಕ್ತಿ ಇಟ್ಟು ಭಕ್ತರಿಗೆ ಅನುಕೂಲ ಹಂಗ್ ಮಾಡಿ ಇದನ್ ಮಾಡಿದ್ದಾರೆ. ಈ ಬಳ್ಳಾರಿನ ಜ್ಞಾನರಂಭಾಪುರಿ ಶಿವಕ್ಷೇತ್ರ ಅಂತ ಕರೆದಿದ್ದಾರೆ. ಈ ಧಾರವಾಡನ ಲಕ್ಷ್ಮೀ ರಾಜಸಾಗರ ಪಡಿವಿಡಿ ಅಂತ ಕರೆದಿದ್ದಾರೆ. ಅಂದ್ರೆ ಲಕ್ಷ್ಮೀ ರಾಜಸಾಗರ ಪಡಿವಿಡಿ ಅಂದ್ರೆ, ಪಡಿವಿಡಿ ಅಂದ್ರೆ ನೀನ್ ಎಷ್ಟು ನಡ್ಕಂತಿ ಅಷ್ಟು ಪಡ್ಕಂತಿ.
ಅಲ್ಲಿ ಹಂಗ ನಾವು ನಡ್ಕೊಂಡ ಹಂಗ ಒಂದೊಂದಲ್ಲಿ ಒಂದೊಂದು ಶಕ್ತಿ ಇಟ್ಟು ಒಂದೊಂದು ಇದನ್ನ ಮಾಡಿದ್ದಾರೆ ತಾತ. ಈಗ ಆದೋನಿ ಮಠನ ರಾಜಯೋಗ ಮಠ ಅಂತ ಕರೀತಾರೆ. ಆ ಟೈಪ್ ಒಂದೊಂದು ಇದರಲ್ಲಿ ಒಂದೊಂದು ಶಕ್ತಿ ಇಟ್ಟು ಇದನ್ನ ಮಾಡಿದಾರೆ. ಅಂದ್ರೆ ನಮ್ಮನ್ನ ತಾತ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ನಾವು ಬಳ್ಳಾರಿಯಿಂದ ಇವತ್ತು ಇಲ್ಲಿಗೆ ಬರ್ತೀವಿ ಅಂದ್ರೆ ಎಲ್ಲ ನಾವ್ ಏನಿದೀವಿ, ನಮ್ಮ ಬಿಸ್ನೆಸ್, ನಮ್ಮ ಮಕ್ಕಳು ಎಲ್ಲ ತಾತನ ಆಶೀರ್ವಾದ ಎಲ್ಲ.
ದೇವಸ್ಥಾನದ ಹಿಂಭಾಗದಲ್ಲೇ ನಿಮಗೆ ತಾತನವರು ಉಪಯೋಗಿಸ್ತಿದ್ದಂಥ ಕೆಲವು ವಸ್ತುಗಳೆಲ್ಲ ನೋಡೋಕೆ ಸಿಗುತ್ತೆ. ನೋಡ್ಕೊಂಡು ಬನ್ನಿ. ಸಂಜೆ ಹೊತ್ತು ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ಸರ್ ನಮಸ್ಕಾರ. ಸರ್, ತಾತನ ಬಗ್ಗೆ ಒಂದಷ್ಟು ವಿಶೇಷತೆಗಳು ಹೇಳ್ತೀರಾ?
ಅವರು ಇಲ್ಲಿ ಮಂಗಳಗಿರಿ ಅಂತ ಒಂದು ಚಿಕ್ಕ ಹಳ್ಳಿ, ಹುಲ್ಲಳ್ಳಿ ಹತ್ರ ಮಂಗಳಗಿರಿ ಅಂತ ಒಂದು ಹಳ್ಳಿ ಇತ್ತಂತೆ. ಅಲ್ಲಿ ಇವ್ರು ಸುಮಾರು ವರ್ಷದ ಮೇಲೆ ಹುಟ್ಟಿರೋದು. ಒಂದು ಚಿಕ್ಕ ವರ್ಷ, ಒಂದು 5-6 ವರ್ಷದ ಬಾಲಕ ಇರಬೇಕಾದ್ರೆ ತಂದೆ ತಾಯಿ ತೀರ್ ಹೋದ್ರಂತೆ. ತೀರ್ ಹೋದಾಗ ಇವರು ಸೋದರ ಮಾವನ ಮನೆಯಲ್ಲಿ ಸ್ವಲ್ಪ ದಿನ ಇದ್ರಂತೆ. ಇದ್ದಾಗ ಇವ್ರಿಗೆ ಸಂಸಾರಸ್ಥರ ಜೀವನ ಇಷ್ಟ ಆಗ್ಲಿಲ್ಲ. ಅತ್ತೆ ಒಂಥರ ಮಾವ ಒಂಥರ ನೋಡ್ತಾ ಇರೋದು ನೋಡಿ ಇವ್ರು ಹೇಳ್ದೆ ಮಹದೇಶ್ವರ ಬೆಟ್ಟ ಕಡೆ ಹೋದ್ರಂತೆ. ಚಿಕ್ಕವರು ಮೊದಲೆಲ್ಲ ಪಾದಯಾತ್ರೆ ಹೋಗ್ತಾ ಇದ್ರಲ್ಲ, ಆ ಥರ ಇವರು ಮಹದೇಶ್ವರ ಬೆಟ್ಟಕ್ಕೆ ಹೋದ್ರಂತೆ. ಹೋದಾಗ ಅಲ್ಲಿ ಸುಮಾರು ವರ್ಷ ಅಲ್ಲೇ ಕಾಲ ಕಳೆದಿದ್ದಾರೆ. ಯಾವಾಗಲೂ ಧ್ಯಾನದಲ್ಲೇ ಇರ್ತಾ ಇದ್ರು ಅಂತ ಹೇಳ್ತಾರೆ. ಆಮೇಲೆ ಯಾರೋ ಅರಮನೆಯಲ್ಲೇ ಸ್ವಲ್ಪ ಕರ್ಕೊಂಡ್ಬಂದು ಇರಿಸಿದ್ರಂತೆ. ಆವಾಗ ಮಹಾರಾಜರು ಈ ಥರ ಚಿಕ್ಕ ಹುಡುಗ ಅಥವಾ ಜಂಗಮರ ಹುಡುಗ ಆಗಿರೋದ್ರಿಂದ ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಇರೋದು ಸರಿ ಆಗಲ್ಲಪ್ಪ, ನಿನಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಕಾಶಿಗೆ ಕಳಿಸಿದ್ರಂತೆ. ಈ ಕಾಶಿಗೆ ಓದ್ತಾ ಓದ್ತಾ ಅಲ್ಲೇ ಎಲ್ಲ ಸುಮಾರು ವರ್ಷ ಕಾಲ ಕಳೆದಿದ್ದಾರೆ. ಅಲ್ಲಿ ಬಳ್ಳಾರಿ ಜನ ಎಲ್ಲ ಹೋಗಿ ಇರ್ತಾ ಇದ್ರಂತೆ ಕಾಶಿಗೆ. ಹೋದಾಗ ಇವ್ರನ್ನ ಕಂಡು ಇವರು ಮುಂದಿಂದೆಲ್ಲ ಹೇಳ್ತಾ ಇದ್ರು ತಾತ, ಏನೇ ಕಷ್ಟ ಆಗ್ಲಿ ಒಳ್ಳೇದಾಗ್ಲಿ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ತಾತನ್ ಕೇಳಿ ಮುಂದುವರಿತಾ ಇದ್ರಲ್ಲ. ಅವಾಗ ಬಳ್ಳಾರಿ ಜನ ಎಲ್ಲ ಬಂದು ಆ ಥರ ಕೇಳ್ಕೊಂಡು ಹೋಗ್ತಾ ಇದ್ರು. ಅದನ್ನ ನೋಡಿ ತಾತ, ನೀವು ಹೇಳೋದೆಲ್ಲ ನಮ್ಗೆ ತುಂಬಾ ಒಳ್ಳೇದಾಗಿದೆ, ನಮ್ಗೆ ಆಗೋದಲ್ಲದೆ ನಮ್ಮ ಊರು ಸುತ್ತಮುತ್ತಕ್ಕರ ಅನುಕೂಲ ಆಗ್ಲಿ, ನೀವು ನಮ್ಮ ಕಡೆ ಬನ್ನಿ ಅಂತ ಹೇಳಿದ್ರಂತೆ. ಬಂದಾಗ ಅಲ್ಲಿ ಬಳ್ಳಾರಿಯಲ್ಲಿ ಸುಮಾರು ವರ್ಷ ಇದ್ದಾಗ ಅಲ್ಲಿ ಯಾರು ಭಕ್ತರು ತಮ್ಮನ್ನ ಕರ್ಕೊಂಡು ಹೋಗಿ ಇರ್ತಾ ಇದ್ರು.
ಸೌಂಡ್ ಮಾತ್ರ ಕೇಳಿ.
ಹಂಗೆ 8 ಸ್ಥಳದಲ್ಲಿ ಇವರು ಮಠಗಳು ಸ್ಥಾಪನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಕರ್ಕೊಂಡು ಹೋಗಿ ಅವ್ರು ಒಳ್ಳೇದಾಯ್ತು ಅಂದ್ರೆ ಅವ್ರಿಗೆ ಜಮೀನು ಈ ತರ ಸೈಟು ಈ ತರ ಕೊಡ್ತಾ ಇದ್ರಂತೆ.
ಹ್ಮ್
ಅಲ್ಲಿ ತಾತನ ಸನ್ನಿಧಿ ಅಲ್ಲಿ 8 ಸ್ಥಳದಲ್ಲಿ ಮಠಗಳು ಕಟ್ಟಿದ್ದಾರೆ. ಮಠಗಳು ಕಟ್ಟಿ ಕೊನೆ ಟೈಮಲ್ಲಿ ನಾನು ಈ ತರ ಹುಲ್ಲಳ್ಳಿ ಹತ್ರ ನಮ್ಮ ತಾಯಿ ನಾಡಿದೆಯಪ್ಪ, ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಕೇಳಿದ್ರಂತೆ. ಕೊನೆಗೆ ಇಲ್ಲಿ 80ರಲ್ಲಿ ಇಲ್ಲಿಗೆ ಬಂದ್ರು. ಬಂದು ಇಲ್ಲಿ ಪಕ್ಕದ ದೇವಸ್ಥಾನದಲ್ಲಿ ಇದ್ರಂತೆ, ಒಂದು ವಾರ ಇದ್ರಂತೆ. ಇದ್ದಾಗ ಇವರೆಲ್ಲ ಜಡೆ ಗಿಡೆ ಅಲ್ಲಿ ನಾಲ್ಕು ಪಂಥೀಯರ ಜೊತೆ ಜಾಸ್ತಿ ಇರ್ತಾ ಇದ್ರಲ್ಲ, ಅದನ್ನ ನೋಡಿ ಜಡೆ ನೋಡ್ಕೊಂಡು ಇಲ್ಲಿ ಜನ ಸುಮಾರು ಜನಕ್ಕೆ ಇದಾಗಿದೆ, ಯಾರಿವರು ಈ ತರ ಅಂತ ಹೇಳಿದಾಗ ಇವರು ಒಡನಾಟ ಎಲ್ಲ ನೋಡಿ ತುಂಬಾ ಅನುಕೂಲ ಆಗಿದೆ ಜನಕ್ಕೂ. ಹಂಗೆ ಜಾತ್ರೆ ತರ ಬಂದು ಇವ್ರನ್ನ ದರ್ಶನ ಮಾಡ್ತಾ ಇದ್ರಂತೆ. ಇವರು ಮುಂದಿಂದೆಲ್ಲ ಹೇಳ್ತಾ ಇದ್ರು, ಏನೇ ಇದಿದ್ರು ಮುಂದೆ ನಡೆಯೋದನ್ನೆಲ್ಲ ಹೇಳ್ತಾ ಇರೋದ್ರಿಂದ ಆ ತರ ಜನ ಬಂದು ಅವ್ರನ್ನ ಕೇಳ್ಕೊತಾ ಇದ್ರು. ಕೇಳ್ಕೊಂಡಾಗ ಅಲ್ಲಿ ಒಬ್ರು ಯಾರೋ ಜಮೀನಲ್ಲಿ ತುಂಬಾ ಏನು ಬೆಳೆದೇ ಕಷ್ಟ ಪಡ್ತಾ ಇದ್ರಂತೆ. ಈ ಜಮೀನು ನಮಗೆ ತುಂಬಾ ಕಷ್ಟ ಇದೆ, ಈ ಜಮೀನು ಮಾರಿದ್ರೆ ಸಾಕಪ್ಪ ಅಂತ ಇದ್ರಲ್ಲ, ಅವಾಗ ಅವ್ರನ್ನ ಕರೆಸಿ ಕೇಳಿದ್ರಂತೆ, ನನ್ಗೆ ಕೊಟ್ಬಿಡಪ್ಪ, ನಾ ಒಳ್ಳೆ ಕ್ಷೇತ್ರ ಮಾಡ್ತೀನಿ ಅದನ್ನ ಅಂತ ಹೇಳಿದ್ರಂತೆ. ಆಯ್ತು ಅಂತೇಳಿ ಅವರು ಒಂದು 5,000ಕ್ಕೆ ಇದರ ಜಮೀನನ್ನ ಕೊಟ್ಟು ಅವರು ಇದು ಮಾಡಿದ್ರಂತೆ. ಅವಾಗ ಇವರು ತಮ್ಮ 4 ಎಕರೆ ಜಮೀನಲ್ಲಿ ಕಾಂಪೌಂಡ್ ಹಾಕೊಂಡು ಒಂದು ಗುಡಿಸ್ಲು ಹಾಕೊಂಡು ಇಲ್ಲೇ ಇರ್ತಾ ಇದ್ರು ಯಾವಾಗಲೂ. ಅವಾಗಲೂ ಹಾಗೆ ಜನ ಬಳ್ಳಾರಿ ಕಡೆಯವರು ದಿನ ದಿನ ಹೆಚ್ಚಾಗಿ ಪ್ರಚಾರ ಆಗಿರೋದ್ರಿಂದ ಇವ್ರು ಯಾವ ಸ್ಥಳದಲ್ಲಿ ಹೋಗ್ತಾರೋ ಅದೆಲ್ಲ ಒಳ್ಳೇದು ಅಭಿವೃದ್ಧಿ ಆಗ್ತಾ ಬಂದಾಗ ಜನ ಅದೇ ತರ ಪೂಜೆ ಮಾಡ್ಕೊಂಡು ಬಂದ್ರು. 7 ವರ್ಷ ಇರ್ಬೇಕಾದ್ರೆ ಇಲ್ಲಿ ಇದನ್ನ ಈ ಸ್ಥಳ ತೋರಿಸಿ ಇಲ್ಲೇ ನಾನು ಐಕ್ಯ ಆಗೋದು ಅಂತ ಹೇಳಿದ್ರಂತೆ. ಹೇಳಿ ಅದು ಯಾವ ದಿಕ್ಕಲ್ಲಿ ಇರಬೇಕು, ಎಷ್ಟು ಇರಬೇಕು ಅಂತೆಲ್ಲ ಅವರು ರೆಡಿ ಮಾಡಿ ಇಟ್ಕೊಂಡಿದ್ರು. ಇಟ್ಕೊಂಡಾಗೆ ಕೊನೆ ಟೈಮನ್ನು ಅದೇ ತರ ತಮಗೆ ಬೇಕಾದವರಿಗೆಲ್ಲ ಲೆಟರ್ ಬರ್ದಿದ್ರಂತೆ, ಇಂಥ ಟೈಮಲ್ಲಿ ವಸ್ತು ಹೋಗುತ್ತೆ ಅಂತ ಹೇಳಿ ಲೆಟರ್ ಬರ್ದಿದ್ರಂತೆ. ಬರ್ದ ಟೈಮಲ್ಲಿ ಅವ್ರು ಧ್ಯಾನಕ್ಕೆ ಕುತ್ಕೊಂಡ್ರಂತೆ. ಆ ಟೈಮ್ ಕರೆಕ್ಟಾಗಿ ಧ್ಯಾನಕ್ಕೆ ಕುತ್ಕೊಂಡಾಗ ಪ್ರಾಣ ಹೋದ್ಮೇಲೆ ತಂದು ಇಲ್ಲಿ ಗದ್ಗೆ ಮಾಡಿದ್ರು.
ಇಲ್ಲಿ ವಿಶೇಷವಾಗಿ ಯಾವಾಗ ಯಾವಾಗ ಪೂಜೆ ಆಗುತ್ತೆ?
ಅಂದ್ರೆ ಅಮಾವಾಸ್ಯೆಗೆ ವಿಶೇಷ ಜಾಸ್ತಿ ಇರುತ್ತೆ. ಅಮಾವಾಸ್ಯೆಗೆ ಎಲ್ಲ 8 ಮಠಗಳಲ್ಲೂ ನಡೀತಾ ಇದೆ, ಅದೇ ತರ ಇಲ್ಲಿಯೂ ನಡೆಯುತ್ತೆ. ಒಂದು 10-15 ಸಾವಿರ ಜನ ಸೇರ್ತಾರೆ. ಅದರಲ್ಲಿ ಭೀಮ್ ಅಮಾವಾಸ್ಯೆಗೆ ವಿಶೇಷವಾಗಿ ಜಾಸ್ತಿ ಜನ, 1 ಲಕ್ಷ ಜನ ಸೇರ್ತಾರೆ. ಅದೇ ತರ ಆರಾಧನೆಯಲ್ಲಿ ಅಂದ್ರೆ ಜನವರಿಯಲ್ಲಿ ವೈಕುಂಠ ಏಕಾದಶಿ ಬರುತ್ತಲ್ಲ, ಅವತ್ತು ಇವರು ಐಕ್ಯ ಆಗಿರೋದು. ಅದು ಗ್ರ್ಯಾಂಡ್ ಆಗಿ ನಡೆಯುತ್ತೆ. ವರ್ಷದಲ್ಲಿ 2 ಸರಿ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಉಳ್ಕಿ ಟೈಮಲ್ಲಿ ಪ್ರತಿ ಅಮಾವಾಸ್ಯೆನೂ ಜಾತ್ರೆ ತರನ ಇರುತ್ತೆ.
ಇಲ್ಲಿ ಬರೋರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಎಲ್ಲ ಇದೆ.
ವ್ಯವಸ್ಥೆ ಇದೆ. ಅಂದ್ರೆ ಒಂದು 30 ರೂಮ್ ಇದಾವೆ, ಬಂದವ್ರಿಗೆ ಆ ಥರ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ. ಬೆಳಿಗ್ಗೆಯಿಂದ ಹಿಡಿದು ಇಲ್ಲಿ ಬಂದ್ಬಿಟ್ರು ಅಂದ್ರೆ ಹೊರಗಡೆ ಏನು ಇದೇ ಆಗಲ್ಲ, ನೆನಪೇ ಆಗಲ್ಲ ಆ ಥರ ತಿಂಡಿ.
ಈಗ ರೆಗ್ಯುಲರ್ ಆಗಿ ವಾರದಲ್ಲಿ ಒಂದು ಅಂದ್ರೆ ಯಾವ ತರ ಅಂತಂದ್ರೆ ವಿಶೇಷವಾದ ವಾರ ಅಂತ ಎಲ್ಲ ಇರುತ್ತಲ್ಲ, ಆ ಥರ.
ಸೋಮವಾರ ಶುಕ್ರವಾರ ಹೆಚ್ಚಾಗಿ ಜನ ಇದು ಮಾಡ್ತಾರೆ, ವಿಶೇಷವಾಗಿ ಜಾಸ್ತಿ ಜನ ಬರ್ತಾರೆ. ಅದೇ ಥರ ಅಫೀಸಿಯಲ್ ಆಗಿ ಭಾನುವಾರನೂ ಈಗ ಅದೇ ಥರ ಬರ್ತಾ ಇದ್ದಾರೆ. ಎಲ್ಲ ಪ್ರತಿ ವಾರದಲ್ಲಿ ಎಲ್ಲ ಜನನೂ ಬಂದೇ ಬರ್ತಾರೆ. ಅದು ವಿಶೇಷವಾಗಿ ಶುಕ್ರವಾರ, ಸೋಮವಾರ, ಶುಕ್ರವಾರ, ಭಾನುವಾರ 3 ದಿನ ಬರುತ್ತೆ.
ಶಿವಯೋಗಿ ಸಾಮ್ರಾಟ mahadevthata ಅವರ ಜೀವನ ಚರಿತ್ರೆನ ನೀವು ತಿಳ್ಕೊಂಡಿದ್ದೀರಾ, ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.